ನಮಸ್ಕಾರ ಕರ್ನಾಟಕದ ನಾಡೆ ಸಮಸ್ತ ಜನತೆಗೂ. ಎಲ್ರು ಹೆಂಗದ್ರಿ? ನಾವಂತ ಆರಾಮದೀವ್ರಿ. ಬರ್ರಿ, ಇವತ್ತಿನ ದಿನ ಬ್ಲಾಗ್ದಾಗ ಏನೇನು ವಿಶೇಷತೆ ಅದತ್ತ ನೋಡಾಮು. ನಮ್ಮ ಕಡೆ ಅಂತೂ ಜಿಟಿ ಜಿಟಿ ಮಳಿ ಸ್ವಲ್ಪ ಸ್ವಲ್ಪ ಬರೋದು, ಆಮೇಲೆ ತಾನೇ ಗಪ್ಪಾಗೋದು ಮಾಡಾಕತ್ತದ. ಮತ್ತು ಮಾಡ ಭಾಳ ಆಗ್ಯದ, ಕ್ಲೈಮೇಟ ಭಾಳ ಚೇಂಜ್ ಆಗಿಬಿಟ್ಟದ. ನಿಮ್ಮ ಕಡೆ ಹೆಂಗದ್ರಿ ಮಳಿ ಅದು? ಒಂದು ಸ್ವಲ್ಪ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಹೆಂಗೆ ಬೇರೆ ಯಾವ ಯಾರು ಬೇರೆ ಊರ್ದವ್ರು ನೋಡ್ತಿರ್ತಾರ, ನಮ್ಮ ಊರದಂದ್ರೆ ನಮ್ಗೆ ಗೊತ್ತಿರ್ತದ. ಬೇರೆ ಬೇರೆ ಊರ ಕಡೆ ಹೆಂಗೆ ಮಳಿ ಜೋರದ ಸ್ವಲ್ಪ ಅದು ಗೊತ್ತಿಲ್ಲ. ಸ್ಟಾರ್ಟ್ ಮಾಡಾಮು ವಿಡಿಯೋ. ಈಗಾಗಲೇ ನಿನ್ನೆ ವಿಡಿಯೋನ ಅಪ್ಲೋಡ್ ಮಾಡೀನಿ. ಎಷ್ಟು ಗಂಟೆಗೆ ಅಪ್ಲೋಡ್ ಆಗ್ತದ ಗೊತ್ತಿಲ್ಲ. ನಿನ್ನೆ ವಿಡಿಯೋ ಇವತ್ತು ಅಪ್ಲೋಡ್ ಮಾಡೀನಿ, ಇವತ್ತಿನ ವಿಡಿಯೋ ನಾಳೆಗೆ ಅಪ್ಲೋಡ್ ಮಾಡ್ತೀನಿ. ಇದು ಮಂಗಳವಾರ ಈ ದಿನ. ಹಾಂ, ಇದು ಮಂಗಳವಾರ ದಿನದ್ದು, ನಾಳೆ ಬುಧವಾರ ದಿನ ಅಪ್ಲೋಡ್ ಮಾಡ್ತೀನಿ. ನಮ್ಮದು ಮೀಟಿಂಗ್ ಇತ್ತು. ಮೀಟಿಂಗ್ ಯಾಕೋ ಮೆಲ್ಲ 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 ಕ್ಯಾನ್ಸಲ್ ಮಾಡ್ಲಕತ್ತಾರ. ಆಗ ಕೈಲಿ ಒಮ್ಮೆ ಆದ್ರೆ ಅದರಲ್ಲಿ ಒಂದು ಸ್ವಲ್ಪ ಖುಷಿ ಇರ್ತದ. ಈ ದಿನ ಮಾಡೋ ಕೆಲಸ ಇನ್ನೂ ಒಂಚೂರು ಹೆಚ್ಚಿಗೆ ಕೊಟ್ಟರು ಪರವಾಗಿಲ್ಲ, ಆ ಮೀಟಿಂಗ್ ಅಂದರೆ ಬೇಸರ ಬರ್ತದೆ ನಮ್ಗೆ ಎಲ್ರಿಗೂ. ನನಗೊಬ್ಬಾಕಿಗೆಲ್ಲ, ಎಲ್ರಿಗೂ ಮೀಟಿಂಗ್ ಅಂದರೆ ಬೇಸರ ಬರ್ತದೆ. ಯಾಕಂದ್ರೆ ಏನಾದರೂ ಒಂದು ಮಿಸ್ಟೇಕ್ ಮಾಡಿದ್ದೆ ಅಂದ್ರೆ ಅಥವಾ ಕೆಲಸದಾಗ ಏನೋ ಒಂಚೂರು ಕಡಿಮೆ ಆಗಿತ್ತಂದ್ರೆ ಉಗುಳಿಸ್ಕೋಬೇಕಲ್ರಿ ಹೋದ್ಗಡೆ. ಅದು ಯಾಕೆ ಮಾಡಿಲ್ಲ, ಇದು ಯಾಕೆ ಮಾಡಿಲ್ಲ, ಟಾರ್ಗೆಟ್ ಯಾಕೆ ರೀಚ್ ಮಾಡಿಲ್ಲ, ಹಂಗೆ ಹಿಂಗೆ ಹಿಂಗೆ ಹಂಗೆ ಅಂತ ಕೆದರ್ತಾರ. ಬೈಸ್ಕೋಬೇಕಾಗ್ತದ. ಮತ್ತು ಬೈಸ್ಕೊಳ್ಳೋದಂತ ಕಾಮನ್ ಬಿಡು. ಮತ್ತು ಏನು ಮಾಡೋದ್ರಿ, ನಮ್ಮ ಕೆಲಸನೇ ಅದೇ ಅದ. ಮಾಡಿರ್ಲಿಲ್ಲ ಅಂದ್ರೆ ಒಂದು ಸ್ವಲ್ಪ ಅವ್ರಿಗೂ ಮ್ಯಾಗಿನವರು ಪ್ರೆಷರ್ ಜಾಸ್ತಿ ಇರ್ತದ. ನಮಗೆ ಅವ್ರು ಹೆಂಗೆ ಕೇಳ್ತಾರ ಹಾಗೆ ಅವ್ರಿಗೂ ಕೇಳೋರು ಇರ್ತಾರ. ಹಾಗಾಗಿ ಕೇಳ್ತಿರ್ತಾರ. ಏನು ಮಾಡೋಕ್ಕಾಗಂಗಿಲ್ಲ. ಕೆಲಸ ಅಂದ ಬಳಿಕ ಹೆಚ್ಚು ಕಡಿಮೆ ನಡೆಯೋದೆ, ಏನು ಮಾಡೋಕ್ಕಾಗಂಗಿಲ್ಲ. ಆದ್ರೆ ಏನು ಮೀಟಿಂಗ್ ಅಂದ್ರೆ ಬೋರ್ ಬೇಸರ ಬರ್ತದೆ ಎಲ್ರಿಗೂ. ಯಾಕೆ ಗೊತ್ತಿಲ್ಲ ನನ್ಗೆ. ನನಗೆ ಯಾಕೆ ಬೇಸರ ಬರ್ತದೆ ನನಗಷ್ಟೇ ಗೊತ್ತು, ಬೇರೆದವ್ರಿಗೆ ಯಾಕೆ ಬೇಸರ ಬರ್ತದೆ ಗೊತ್ತಿಲ್ಲ. ನನಗೆ ಅನ್ಸಿದ್ದು ಹೇಳ್ದಷ್ಟೇ. ಆಮೇಲೆ 2 ದಿನ ಆಯಿತು. ನಿನ್ನೆ ಮಾಡ್ತೀನಿ ಅಂದರು, ನಿನ್ನೆದ್ನು ಕ್ಯಾನ್ಸಲ್ ಮಾಡಿದ್ರು. ಮತ್ತು ಇವತ್ತು ಮಾಡ್ತೀನಿ ಅಂದ್ರು, ಇವತ್ತಿದ್ನು ಕ್ಯಾನ್ಸಲ್ ಮಾಡಿದ್ರು. ಮೀಟಿಂಗ್ ಯಾಕೋ ಮುಂದಕ್ಕೆ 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 ಹೋಗ್ಲಿಕತ್ತದ. ಯಾಕೆ ಮುಂದಕ್ಕೆ ಹಾಕ್ಲಿಕತ್ತಾರ ಗೊತ್ತಿಲ್ಲ. ಆಗಕ್ಕೆಲ್ಲ ಆದ್ರೆ ಇಂಟ್ರೆಸ್ಟ್ ಇರ್ತದ ಮಾಡೋದ ಕೆಲಸದಾಗ. ಯಾವುದೇ ಕೆಲಸ ಆಗಲಿ ಬಡ ಬಡ ಮಾಡಿದ್ರೆ ಒಂದು ಸ್ವಲ್ಪ ಖುಷಿ ಇರ್ತದ. ಅದು ಸುಮ್ಮನೆ ಮುಂದೆ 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 ಹಾಕ್ಲಿಕತ್ತಾರ, ಬ್ಯಾಸರ ಅನ್ಸ್ಬಿಡ್ತದೆ. ಹೋಗ್ಲಿ ಬಿಡ, ಏನೇನು ಇಂಟ್ರೆಸ್ಟ್ ಇಲ್ಲ ಅನ್ನೋರಂಗ. ಮಾತು ಎಲ್ಲಿದಿಂದ ಎಲ್ಲಿಗೆ ಹೋಗ್ಲಿಕತ್ತ ಹೋಲ್ಬಿಡ್ರಿ. ಬರ್ರಿ, ವ್ಲಾಗ್ ಸ್ಟಾರ್ಟ್ ಮಾಡೀನಿ, ಏನೇನು ಆಗ್ತದೆ ಅಂತೇಳಿ ನೋಡಮು. ಸೀತಾಫಲ ಹರಿದು 4 ದಿನ ಆಗಿತ್ತು. ಆಮೇಲೆ ಇನ್ನೂ ಸ್ವಲ್ಪ ದಪ್ಪದಾದ ಕಾಯಿಗಳಿದ್ದು ರೀ, ಹರಿಬೇಕಂತ ಹೇಳಿಕೆಂದ್ರೆ ಹೋದೆ, ಅವೇನು ಕೈಗೆ ನೆಲ್ಕಂಗೆ ಕಾಣಿಸಲ್ಲ. ಆಮೇಲೆ ಮ್ಯಾಳ್ಗಿ ಮ್ಯಾಗೆ ಮೊನ್ನೆ ಏರಿದ್ರು, ಹಾಗಾಗಿ ಹರಿದಿದ್ರು. ನನಗನ ಏನು ನೆಲಕ್ಲಿಲ್ಲ. ಇಲ್ಲಿ ಸಂಧ್ಯಾಗ ಆದತ್ತೇಳಿ ಉಳ್ದದ ಗಿಡ, ಇಲ್ಲಾಂದ್ರೆ ಇರ್ತಿರ್ಲಿಲ್ಲ ಇದರಲ್ಲಿ ಯಾವ ಒಂದು ಕಾಯಿನೂ. ಮಕ್ಕಳೆಲ್ಲ ಹರಿದ್ಕೊಂಡು ಖಾಲಿ ಮಾಡಿರ್ತಿದ್ರು. ಸೀತಾಫಲ ಇಲ್ಲಿವರೆಗೂ ನಾನು ಗಿಡದಾಗ ಹಣ್ಣಾಗಿದ್ದು ನೋಡೇ ಇಲ್ರಿ. ರಗಡ್ ರಗಡ್ ವಜ್ಜಾಗ್ಯಾವು. ಯಾರಾದರೂ ತಿಂದ್ರೆ ಏನಾಗತ್ತದ? ಅಲ್ಲೇ ನಾವೇನು ಗಿಡ ಏನೋ ಹೈರಾಣಾಗಿ ಹಚ್ಚಿ ಭಾಳ ಎಲ್ಲಿದ್ದು ಇಲ್ಲಿ ನೀರು ತಂದೇನು ಹಾಕಿಲ್ಲ. ಅವಾಗ ಇವಾಗ ಒಂದು ಬ್ಯಾಸ್ಗೆಗೆ ಅಷ್ಟೇ ಹಾಕಿದ್ದು. ಅದಾದ ಬಳಿಕ ನಾವೇ ನೀರು ಹಾಕ್ಲಿಕ್ಕೆ ಹೋಗಿಲ್ಲ. ತಾನಾಗೆ ಇಷ್ಟು ದೊಡ್ಡದಾಗಿ ಬಿಟ್ಟದ. ಅದು ಸಂಧ್ಯಾಗ ಅದಲ್ಲ, ಮನೆಯಿಂದ ಎಲ್ಲ ಸುತ್ತಮುತ್ತ ಮನೆಯವು, ಹಾಗಾಗಿ ಉಳ್ಕೊಂಡದ. ಇಲ್ಲಿ ಒಟ್ಟು ಹಂದಿ ಬಂದು ಗಿಡ ಎಲ್ಲ ಕೆದರಿ ಎಲ್ಲ ಗಿಡ ಎಲ್ಲ ಕಡ್ದು ಹೆಂಗೆ ತಿಂದು ಹೋಗ್ಯದ ನೋಡ್ರಿ. ಹೂವು ಆಗ್ಲಿಕತ್ತಿದ್ದು, ಹೂವು ಆಗಿದ್ದು ಎಷ್ಟು ಚಂದಾಗಿದ್ದು. ಈಗ ಒಂದು ಸಾರಿ ಕಡ್ದಿತ್ತದು ಮೊದ್ಲು, ಈಗೊಮ್ಮೆ ಕಡ್ದಿತ್ತು, ಹೊಳ್ಳಿ ಹೂವು ಆಗಿದ್ದು, ಅದಕ್ಕೆ ಚಿಗುತ್ತು ಮತ್ತು ಹೂವು ಆಗಿದ್ದು. ಇಲ್ಲಿ ಪಪ್ಪಿ ಗಿಡ ನೋಡ್ರಿ, ಪೂರ್ತಿ ಎಲ್ಲ ಮ್ಯಾಗಿನ ಚಂಡೆನೆ ಕಡ್ಕೊಂಡು ಹೋಗ್ಬಿಟ್ಟದ. ಹೊಳ್ಳಿ ಅದನ್ನು ಚಿಗಿತದೆ ಇಲ್ಲ ಯಾರಿಗೆ ಗೊತ್ತಾ. ಭಾಳ ಹಳಾಳ ಅನ್ಸ್ಲಿಕತ್ತು. ಎಷ್ಟು ಚಂದ ಹೂವು ಆಗ್ಲಿಕತ್ತಿದ್ದು, ಎಲ್ಲ ಹೂವಿನ ಗಿಡ ಎಲ್ಲ ಹಾಳಾಯ್ತಲ್ಲ ಅಂಥೇಳಿ. ಏನು ಮಾಡೋದು ಏನು, ಅವಕ್ಕೇನು ಗೊತ್ತಾಗಂಗಿಲ್ಲ. ಕಡದು ತಿಂದ್ಬಿಟ್ಟವು, ಏನು ಮಾಡೋದು.
ಮೀಟಿಂಗ್ ಕ್ಯಾನ್ಸಲ್ ಆಗಿದ್ದು ನಾನು ನೋಡಿರ್ಲಿಲ್ಲ ರೀ, ಲೇಟ್ ಮಾಡಿ ನೋಡಿದ್ದೆ. ಹಾಗಾಗಿ ಅಬಿಗೆ ಮಲಗಿಸ್ಬೇಕಂತೇಳಿ ಮಲಗಿಸಕತ್ತಿದ್ದೆ ರೀ, ಹೋಗ್ಬೇಕಂತೇಳಿ. ಅವನು ಮಲ್ಕೊಂಡಿದ್ದ. ಕಳ್ಳು ಕುರ್ಸಾಲೆ ನಶಿಕ್ನಾಗ ಎದ್ದಕ್ಕೆ ಅಂದ್ರೆ ರಾತ್ರಿ ಮಾಡಿ ಎದ್ದು ಎಲ್ರಿಗೂ ಹೋಗಿ ಹೋಗಿ ಎಬ್ಬಿಸ್ತಾನೆ ರೀ. ರಾತ್ರಿ ಮಾಡಿ ಆ ಆ ಹ್ಞೂ ಹ್ಞೂ ಅಂತೇಳಿ ಎಲ್ರಿಗೆ ಎಬ್ಬಿಸ್ತಾನೆ. ನಿದ್ದೆ ಹೊಡ್ಲಿಕತ್ತಾನ ಈಗ ಜೋರಾಗಿ. ಅಭಿ ಮಲ್ಕೊಂಡಾನ, ಏನಾದರೂ ಒಂದು ಕ್ರಿಯೇಟಿವಿಟಿ ಮಾಡ್ಬೇಕಂತೇಳಿ ಇವೆಲ್ಲ ತೊಗೊಂಡು ಕೂತೀನಿ ರೀ. ಎದ್ದೇ ಬಿಟ್ಟ ಅವನು. ಒಂದು ಅರ್ಧ ತಾಸು ಅಷ್ಟೇ ಆಗಿತ್ತು ಮಲ್ಕೊಂಡು. ಆಯಿಗೂ ಭಾಳ ಆರಾಮಿದ್ದಿದ್ದಿಲ್ಲ, ಒಂದು ಸ್ವಲ್ಪ ಜ್ವರ ಕೆಮ್ಮ ನೆಗಡಿ ಬಂದಿದ್ದು, ಮೈಕೈ ನುಸ್ಲಿಕತ್ತಲಕತ್ತಿದ್ದು. ಹಾಗಾಗಿ ಒಂದು ತಾಸು ಅಭಿಗೆ ಹೊರಗಡೆ ಯಾರ ಮನೆಗಾರ ತೊಗೊಂಡು ಹೋದ್ರಾಯ್ತು, ಅಲ್ಲಿ ತನಕ ಆಯಿ ಮನ್ಕೋತಾಳೆ ಅಂಥೇಳಿ ಅಭಿಗೆ ಕರ್ಕೊಂಡು ಹೊರಗೆ ಹೊಂಟೀನಿ ರೀ. ಮಂದಿ ಮನೆಗೆ ಕರ್ಕೊಂಡು ಹೋದ್ರೂ ಮತ್ತೆ ಮ್ಯಾಲೆ ಬಂದೇ ಕುಂದ್ರದು. ಅವೇನು ಚಂದಾಗಿ ಆಡಲಿಲ್ಲ ಬಿಡಲಿಲ್ಲ. ಆದರೂ ಸುಮ್ಮ ಒಂದು ತಾಸು ಆಯಿ ಮನ್ಕೋತಾಳಂತ ಕರ್ಕೊಂಡು ಹೋಗಿದ್ದೆ ರೀ. ಹೊಳ್ಳಿ ವಾಪಸ್ ಮನೆಗೆ ಬಂದೆ. ಮನೆಗೆ ಬಂದು ಆಯಿ ಒಂದು ಸ್ವಲ್ಪ ಅಬಿಗೆ ತೊಗೊಂಡು ಆಡಿಸ್ಲಿಕತ್ತಿಳು. ಆಯಿ ಆಟ ಆಡ್ಸತನ ಒಂದಿಟ್ಟು ಅರ್ಬಿಯರ್ ಹೊಲ್ದ್ರೆ ಐತೆ ಹೇಳಿ ಒಂದಷ್ಟು ಅರ್ಬಿ ಹೊಲ್ಲಿಕತ್ತಿದ್ದೆ ನಾನು. ಅಬಿಗೆ ಆಯಿ ತೊಗೊಂಡು ಆಡ್ಸ್ಲಿಕತ್ತಿದ್ರು, ಬೇಸರ ಬ್ಯಾಡ ಮಾಡಾಕತ್ತರಿ. ಹಾಗಾಗಿ ಮತ್ತು ನಾನು ಎದ್ದು ಬಂದು ಅಬಿ ಕೂಡ ಟೈಮ್ ಪಾಸ್ ಮಾಡ್ಕೋತ ಒಂಚೂರು ಆಟ ಆಡಿಸ್ದೆ. ಆಡ್ಲಿಕತ್ತಿದ್ದ ಅವನು, ಆ ಕಡೆ ಒಮ್ಮೆ ತಿರ್ಗಾಡೋದು, ಈ ಕಡೆ ಒಮ್ಮೆ ತಿರ್ಗಾಡೋದು. ಆಯ್ತು, ಡ್ಯಾನ್ಸ್ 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 ಮಾಡ್ಲಾಕತ್ತಿದಿ. ಹಂಗೆ ನಿನ್ನಿನ ದಿನ ಅಂತೂ ಆ ರೀತಿ ಟೈಮ್ ಪಾಸ್ ಆಗಿ ಹೋಗಿಬಿಡ್ತ್ರಿ. ಇವತ್ತಿನ ದಿನ ಮೀಟಿಂಗ್ ಅದ, 2 ದಿನ ಆಯಿತು. ನಾಳೆಗೆ ನಾಡಿದ್ದು, ನಾಳೆಗೆ ನಾಡಿದ್ದು ಅಂಥೇಳಿ ಇವತ್ತು ಮೀಟಿಂಗ್ ಇಟ್ಟಾರ. ಅಭಿ ಅಂತೂ 5:30 ಗಂಟೆಗೆ ಜೋಡಿನೇ ಎದ್ದು ಬಿಟ್ಟ, ಜಲ್ದಿ ಎದ್ರೂ. ಇಷ್ಟ ಮಳೆ ಚಳಿ ಗಾಳಿ ಏನೇ ಇದ್ರೂ ಚಹಾ ಮಾತ್ರ ಬಿಡಂಗಿಲ್ಲ ನೋಡ್ರಿ. ಉತ್ತರ ಕರ್ನಾಟಕದವರು ಚಹಾ ಇರಲಿ ಅಂದ್ರೆ ಇರಂಗಿಲ್ಲ. ಮೊದಲು ನಮ್ದು ಸ್ಟಾರ್ಟಿಂಗ್ ದಿನ ಶುರು ಆಗೋದೇ ಚಹಾದಿಂದ ಶುರು ಆಗ್ತದೆ. ಚಹಾ ಕುಡಿಯ ಮತ್ತೆ ಬರ್ರಿ ಎಲ್ಲರೂ. ಮೀಟಿಂಗ್ 10 ಗಂಟೆ ಅಷ್ಟಿಗೆ ಚಿಕ್ಕಬೇರೂರ್ಗೆ ಇರ್ಬೇಕಂತ ಹೇಳಿದ್ರೆ, ಹಾಗಾಗಿ ಅಡುಗೆ ಮಾಡ್ಲಕತ್ತೀನಿ ನೋಡ್ರಿ. ಈಗ ಕಡ್ಲಿ ಬೇಳೆದು ಪಲ್ಯ ಮಾಡಿಟ್ಟಿನಿ, ಹೀರಿಕಾಯಿ ಮತ್ತು ಕಡ್ಲಿ ಪಲ್ಯ, ಕಡ್ಲಿ ಬೇಳೆ ಮಾಡಿದ್ದು. ಈಗ ಇಲ್ಲಿ ಹುರ್ಲಿ ಕುದಿಸೀನಿ, ಇದ್ರದ್ದು ಒಂದು ಸ್ವಲ್ಪ ಸಾರು ಮಾಡಬೇಕು. ಮುಗುಚಿ ಅಂದ್ರೆ ಕುದ್ದವು ಒಂದು ಸ್ವಲ್ಪ ಇನ್ನೂ ಮುಗುಚ್ಬೇಕು, ಅದಕ್ಕೆ ಹಿಟ್ಟು ಇಟ್ಟು ಥರ. ಹಿಟ್ಟು ಮಾಡೋದ್ರಾಗೆ ನೀರು ಬೇರೆ ಬಂದಿದ್ದು. ನಮ್ಮ ಸಂಸ್ಕೃತಿಗೆ ನೀರು ತುಂಬ್ಲಿಕ್ಕೆ ಹಚ್ಚಿದೆ ರೀ. ನೀರು ಹಾಕಿ ತುಂಬಿ ತುಂಬಿ ಇಡ್ಲಿಕತ್ತಿಳು. ಮತ್ತು ನಾವು ಐದೈದು ತುಂಬಿದ್ದು ಒಯ್ದು ಮನ್ಯಾಗ ಇಡ್ಲಿಕತ್ತಿದ್ದ. ಮಕ್ಳು ಮನ್ಯಾಗ ಒಬ್ಬರು ಇದ್ರೆ ಭಾಳ ಚಲೋ ನೋಡ್ರಿ. ಹಿಂಗೆ ಕೈ ಕೈಯಾಗ ಒಂಚೂರು ಅವಾಗ ಅವಾಗ ಸ್ವಲ್ಪ ಕೆಲಸ ಮಾಡೇ ಮಾಡ್ತಾರೆ, ಮಾಡಲಾರ್ದೆ ಅಂತೂ ಇರಲ್ಲ. ನಮ್ಮ ಸಂಸ್ಕೃತಿನೂ ಮಾಡ್ಲಿಕತ್ತಾಳ. ಮತ್ತು ಅಷ್ಟೆಲ್ಲ ಮುಗಿಸ್ಕೊಂಡು ನಮ್ಮ ಅಭಿಗೆ ಜಳಕ ಮಾಡಿಸಿ ಅವನಿಗೆ ರೆಡಿ ಮಾಡ್ಲಿಕತ್ತೀನಿ ನೋಡ್ರಿ ನಾನು. ಅವನಿಗೆ ಕಾಡ್ಗಿ ಪೌಡ್ರ್ ಹಚ್ಚಿ ಜಳಕ ಮಾಡಿಸ್ದೆ, ಜಳಕ ಮಾಡಿಸಿ ಅವನಿಗೆ ರೆಡಿ ಮಾಡ್ಲಿಕತ್ತೀನಿ. ಹಾಗೆ ಸಂಸ್ಕೃತಿ ಹೋಮ್ವರ್ಕ್ ಮಾಡಾಕತ್ತಾಳ. ಹೋಮ್ವರ್ಕ್ ಆಕಿ ರಾತ್ರಿ ಮಾಡಿ ಬರ್ದು ಇಡಂಗಿಲ್ಲ, ಮುಂಜಾನೆ ಹೋಗೋ ಎಳೆತನ ಆಕಿಗೆ ಜೀವ ತಿಂದು ತಿಂದು ಬರ್ಸ್ಲಿಕ್ಕೆ ನಾವೇ ಸ್ಟಾರ್ಟ್ ಮಾಡಬೇಕು, ಹೇಳಕ್ಕೆ ಬರಂಗಿಲ್ಲ. ಹಾಗೆ ಬರೆಯೋದು ಹಾಗೆ ಬೈಯೋದು ನಡೆದಿತ್ತು. ಅಭಿಗೂ ಹಾಗೆ ತಯಾರು ಮಾಡ್ಲಿಕತ್ತಿದ್ದ.
ಶಾಲೆಯಿಂದ ಬಂದಮೇಲೆ ಅವಾಗೆ ಹೋಮ್ವರ್ಕ್ ಮಾಡಿದ್ರೆ ಆಗಿ ಹೋಗ್ತದೆ. ಆಕಿ ಈಗಲ್ಲ, ಇನ್ನೊಂದು ಸ್ವಲ್ಪ ನಿಂತು ಮಾಡ್ತೀನಿ, ಇನ್ನೊಂದು ಸ್ವಲ್ಪ ನಿಂತು ಮಾಡ್ತೀನಿ ಅಂತೇಳಿ ಹಾಗೆ ಇಟ್ಕೊಂಡು ಕೂತು ಮೈ ಮ್ಯಾಗ ಇಟ್ಕೊಂಡು ಮೈಗಳತನ ಮಾಡ್ತಾಳೆ. ಹಾಗಾಗಿ ಹೋಗೋ ಎಳಿತನ ಮಾಡಂಗಿಲ್ಲ. ನಾವು ಮುಂದೆ ಕುಂದ್ರಿಸಿ ಬರ್ದಾಗ ಅವಾಗ ಬರಿತಾಳ್ರಿ ಆಕಿ. ಅಭಿಗೆ ಒಂಚೂರು ಅವನಿಗೆ ರೆಡಿ ಮಾಡಿ, ಆಕಿಗೆ ಹೋಮ್ವರ್ಕ್ ಮಾಡಿಸಿ, ಅವನಿಗೂ ಆಟ ಆಡಿಸಿ, ಮತ್ತು ಅರ್ಬಿ ಒಗೆದು ಹಾಕಿಟ್ಟಿದ್ದೆ ರೀ. ಅರ್ಬಿ ಒಂದು ಒಣಾಕದಿತ್ತು. ಹೊರಗೆಲ್ಲ ಪೈಪ ನೀರು ತುಂಬಿ ಅಲ್ಲೇ ಒಗೆದು ಬಿಟ್ಟಿದ್ದೆ. ಎಲ್ಲ ತೆಗೆದಿಟ್ಟು ಇನ್ನು ಊಟ ಮಾಡಿ ಎಲ್ಲ ಮಾಡಿ ಕೆಲಸ ಮಾಡಿ ಹೋಗ್ಬೇಕಲ್ರಿ. ಇನ್ನು ಎಲ್ಲ ನಡ್ದಿತ್ತು ಹಾಗೆ ಕೆಲಸ. ಅನ್ಕೋತಾರೆ ಬರೀ ನಾನು ವಿಡಿಯೋ ಮಾಡೋದು ಒಂದೇ ಕೆಲಸ ಅಂತೇಳಿ ಕೆಲವೊಂದು ಜನ. ನಂದು ಸಂಸಾರ ಅನ್ನೋದು ಮನೆ ಕೆಲಸ ಇರ್ತದೆ, ಮಕ್ಳು ನೋಡ್ಕೊಳ್ಳೋದದ. ಹಾಗೆ ಬರೀ ಮನೆ ಜವಾಬ್ದಾರಿ ಜೊತೆ ಅಷ್ಟೇ ಅಲ್ಲದೆ ಯೂಟ್ಯೂಬ್ನು ಮಾಡೀನಿ. ಯೂಟ್ಯೂಬ್ನು ನಾ ಅದನ್ನು ನೋಡ್ಕೋತೀನಿ, ಅದನ್ನು ನನಗೆ ಕೆಲಸ ಇದ್ದಂಗೆ. ನಾವೇನು ಕೆಲಸ ಇಲ್ಲಾರ್ದೆ ಖಾಲಿ ವಿಡಿಯೋ ಮಾಡ್ಕೊತ ಕುಂತೀವಿ ಅಂತೇಳಿ ಇನ್ನೇನೋ ಕೆಲವೊಬ್ಬರು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕ್ತಾರೆ. ಅವ್ರಿಗೇನು ಗೊತ್ತಿರ್ತದೆ ನಾವು ಹೆಂಗೆ ಇರ್ತೀವಿ, ನಮ್ಮ ಜೀವನ ಹೆಂಗಿರ್ತದೆ, ನಾವು ಏನೇನು ಕೆಲಸ ಮಾಡ್ತೀವಿ ಅಂತೇಳಿ. ಬರೇ ಒಬ್ಬರು ಗೃಹಿಣಿಯಾಗಿ ಮನೆ ಕೆಲಸ ಅಷ್ಟೇ ಅಲ್ಲದೆ ಯೂಟ್ಯೂಬ್ನು ಒಂದು ಜವಾಬ್ದಾರಿ ಅಂತೇಳಿ ತಿಳ್ಕೊಂಡು ಎಲ್ಲರೂ ಮಾಡೋ ಸಂಸಾರಕ್ಕಿಂತ ಒಂದು ವಿಭಿನ್ನವಾಗಿ ಮಾಡ್ಲಕತ್ತೀನಿ. ನಾ ನಮ್ಮ ಸಂಸಾರದ ಜೊತೆಗೆ ಹಾಗೆ ಯೂಟ್ಯೂಬ್ನು ಒಂದು ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೊಂಟೀನಿ. ಇದಕ್ಕೇನು ನಿಮ್ಗೇನು ಏನು ಕೇಳಂಗಿಲ್ಲ, ಸಹಕಾರ ಬೆಂಬಲ ಅಷ್ಟೇ ಕೇಳೋದು ನಾನು ನಿಮ್ಮ ಜೊತೆ. ಯೂಟ್ಯೂಬರಾಗಿ ಒಬ್ಬ ಯೂಟ್ಯೂಬ್ ಚಾನಲ್ ಮಾಡ್ಲಕತ್ತೀನಿ ಅಂದ್ರೆ ಕೆಲಸ ಇಲ್ಲಾರ್ದೆ ಮಾಡ್ಲಕತ್ತೀರಲ್ಲ. ನಾನು ನಮ್ಮ ಸಂಸಾರ ಮತ್ತು ನನ್ನ ಡ್ಯೂಟಿ ಜೊತೆಗೆ ಇದೊಂದು ಹೊಸದಾಗಿ ನಾನು ಇನ್ನೇನೋ ಮಾಡಬೇಕು ಹೊಸದನ್ನೋ ಸಲುವಾಗಿ ಮಾಡ್ಲಕತ್ತೀನಿ. ಇದೆಲ್ಲ ಮುಗಿಸ್ಕೊಂಡು ಊಟ ಮಾಡ್ಲಕತ್ತಿದ್ದೆ ರೀ. ಲೇಟ್ ಆಯ್ತಂದ್ರೆ ಊಟ ಹೋಗಲ್ಲ ಅಂತ ಹೇಳಿ. ಬರ್ರಿ ಎಲ್ಲರೂ ಊಟ ಮಾಡಾನು. ಮತ್ತು ಸಂಸ್ಕೃತಿ ಆಯಿ ಮೂರು ಜನ ಕೂಡಿ ಹಾಲು ತರ್ಲಿಕ್ಕೆ ಹೋಗಿದ್ರು. ಅವ್ರು ಬರೋದ್ರಾಗೆ ಊಟ ಮಾಡಿದ್ನಂದ್ರೆ ಮತ್ತು ಅಭಿಗೂ ರೆಡಿ ಮಾಡೋದಾಗಿತ್ತು. ಇನ್ನು ಸಂಸ್ಕೃತಿ ಶಾಲೆ ಕಳಿಸ್ಬೇಕಲ್ರಿ, ಆಕಿಗೆ ರೆಡಿ ಮಾಡಬೇಕು. ಆಕಿ ರೆಡಿ ಮಾಡ್ಬೇಕಂದ್ರೆ ಆಕಿಗೆ ಒಂಚೂರು ಹೆಚ್ಚು ಕಡಿಮೆ ಆದರೂ ನಡೆಯಲ್ಲ, ಎಲ್ಲ ಪರ್ಫೆಕ್ಟಾಗಿ ಆಗಿರಬೇಕು. ಮೊದಲೇ ಗೊತ್ತಲ್ಲ, ಕಾಡೋ ಮಕ್ಕಳ ನಡುವೆ, ಆಡೋ ಜನರ ನಡುವೆ, ಮನ್ಯಾಗ ಬೈಯೋ ಜನರ ನಡುವೆ ಒಂದು ಯೂಟ್ಯೂಬ್ ಚಾನಲ್ನ ಮಾಡ್ಲಿಕತ್ತೀನಿ ಇಷ್ಟು ಕುಗ್ಲಾರ್ದೆ ಅಂದ್ರೆ ನೀವು ಅಷ್ಟ್ರ ಮ್ಯಾಗೆ ತಿಳ್ಕೊರಿ, ನಾ ಏನು ಕೆಲಸ ಇಲ್ಲಾರ್ದೆ ಮಾಡ್ಲಿಕತ್ತೀರಲ್ಲ. ಇದಕ್ಕೆ ನಿಮ್ಮ ಸಹಕಾರ ಬೆಂಬಲ ಅಷ್ಟೇ ಬೇಕು. ನಾನೇನು ಬೇರೆ ನಿಮಗೆ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ಎಂಟು ಮಂದಿ 100 ಥರ ಮಾತಾಡಿದ್ರು ನಾನು ಚಾನಲ್ ಮಾಡೋದು ಯಾಕೆ ನಾ ವಿಡಿಯೋ ಹಾಕೋದನ್ನು ಬಿಟ್ಟಿಲ್ಲ ಅಂದ್ರೆ ನಾನು ಸರಿಯಾಗಿ ಮಾಡ್ಲಕತ್ತೀನಿ. ನಾನು ನಡೆಯೋ ಹಾದಿ ನಾನು ಸರಿಯಾದ, ನಾನು ನಿಯತ್ತಾಗಿ ನಡ್ಲಿಕತ್ತೀನಿ, ನಾನೇನು ಕೆಟ್ಟದಾಗಿ ಏನು ಮಾಡ್ಲಕತ್ತಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ನಾ ಒಳ್ಳೆಯ ವಿಡಿಯೋ ಮಾಡ್ಲಕತ್ತೀನಿ ಅನ್ನೋ ಸಲುವಾಗಿ ಮಾಡ್ಲಕತ್ತೀನಿ. ನನಗೂ ಈಗ ಟೈಮ್ ಆಗಿತ್ತು ಹೋಗೋ ಸಲುವಾಗಿ, ಮೀಟಿಂಗ್ ಇತ್ತಲ್ಲ, ಹಾಗಾಗಿ ರೆಡಿ ಆಗಬೇಕಾಗಿತ್ತು. ಫೋನ ಬರ್ಲಕತ್ತಿದ್ದು ಮ್ಯಾಲ ಮ್ಯಾಲ ಬಸ್ ಬರ್ಲಕತ್ತದ, ಹೊಂಟೀವಿ ಅಂತೇಳಿ ಒಂದಿಷ್ಟು ಜನ ಹೋದರು. ಮತ್ತು ನಾನು ಈಗ ರೆಡಿಯಾಗಿ ಹೊಂಟೀನಿ ನೋಡಿರಿ. ನಮ್ಮದು ಸಭೆ ಅದು ಇವತ್ತು. ಏನೇನು ಶಬ್ಬಾಷ್ಗಿರಿ ತೊಗೋತೀವಿ, ಏನೇನು ಬೈಸ್ಕೋತೀವಿ ಬೈಸ್ಕೋತೀವಿ, ಆದರೂ ಮೀಟಿಂಗ್ ಹೋಗೇಬೇಕಲ್ಲ, ಬಿಡ್ಲಿಕ್ಕೆ ಬರೋಂಗಿಲ್ಲ. ಹಾಗಾಗಿ ರೆಡಿಯಾಗಿ ಹೊಂಟಿ ನೋಡಿರಿ. ಅಭಿನೂ ಮಲ್ಕೊಂಡಿದ್ದ, ನಾ ಹೋಗೋದ್ರಾಗ ಈಗೆ ಮಲ್ಗಿಸ್ಬಿಟ್ಟೆ. ಒಂದು ಚೂರು ಲೇಟಾಗಿ ಮಲ್ಕೊಂಡಿದ್ರೆ ಚಲೋ ಆಗ್ತಿತ್ತು. ಆದ್ರೆ ಏನು ಮಾಡೋದು, ಅವ್ನಿಗೆ ನಿದ್ದೆ ಬಂದಿತ್ತು, ಜಲ್ದಿ ಎದ್ದ ಸಲುವಾಗಿ ಹೊಳ್ಳಿ ಮಲ್ಕೊಂಡ. ಆದ್ರೆ ಹೊರಗಡೆ ಬಂದು ನೋಡೋದ್ರಾಗೆ ಇಷ್ಟು ಮಾಡಾಗಿತ್ತು, ಯವ್ವ ಮಳೆ ಬರ್ತದೆ ಅನ್ನಂಗಾಗಿತ್ತು. ಏನು ಮಾಡೋಕ್ಕಾಗಂಗಿಲ್ಲ. ಎಲ್ಲಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸಹಕಾರ ಹೀಗೆ ಇರಲಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗಮ್ಮ. ಎಲ್ರಿಗೂ ಇನ್ನೊಮ್ಮೆ ಧನ್ಯವಾದಗಳು.